ಕ್ರಿಸ್ಮಸ್ ರಜೆ ಹಿನ್ನೆಲೆಯಲ್ಲಿ ಬೆಂಗಳೂರಿನಲ್ಲಿ ಫುಲ್ ಜಾಮ್ ಆಗಿದೆ. ಟ್ರಾಫಿಕ್ ಬಿಸಿ ಹಿನ್ನೆಲೆಯಲ್ಲಿ ರಜೆ ಹಿನ್ನೆಲೆ ಊರಿನತ್ತ ಹೊರಟಂತಹ ಜನ, ಇದರಿಂದಾಗಿ ಟ್ರಾಫಿಕ್ ಬಿಸಿ ತಟ್ಟಿದೆ ಸಿಟಿ ಮಂದಿಗೆ. ಸಂಚಾರ ದಟ್ಟಣೆ ಕೂಡ ಹೆಚ್ಚಾಗಿದೆ. ಬೆಂಗಳೂರಿನ ಹಲವೆಡೆ ನಿಧಾನಗತಿಯ ವಾಹನ ಸಂಚಾರ ಆಗಿದೆ. Majestic, City Market, MantriMall Junction, Mahalakshmi Layout ಕಡೆಯಿಂದ ಸ್ಯಾಂಡಲ್ ಸೋಪ್ ಫ್ಯಾಕ್ಟರಿ, ರಾಜ್ಕುಮಾರ್ ರಸ್ತೆಯ ಒರಯನ್ ಮಾಲ್ ಬಳಿ ಜಾಮ್ ಆಗಿದೆ. ಟ್ರಾಫಿಕ್ ಜಾಮ್ ಹಿನ್ನೆಲೆಯಲ್ಲಿ ವಾಹನ ಸವಾರರು ತೀವ್ರ ಪರದಾಡಬೇಕಾದಂತಹ ಪರಿಸ್ಥಿತಿ ಇತ್ತು. ಅದರಲ್ಲೂ ಕೂಡ ಸಂಜೆ ನಂತರ ಸುಮಾರು ನಾಲ್ಕು ಗಂಟೆಯ ನಂತರ ಹೆಚ್ಚಿನದಾಗಿ ಟ್ರಾಫಿಕ್ ಜಾಮ್ ಉಂಟಾಗಿತ್ತು ಬೆಂಗಳೂರಿನ ಹಲವಾರು ಕಡೆ. ಅದರಲ್ಲೂ ಕೂಡ ಪ್ರಮುಖ ರಸ್ತೆಗಳು ಮೆಜೆಸ್ಟಿಕ್ನಿಂದ ಬೇರೆ ಬೇರೆ ಊರುಗಳಿಗೆ ಹೋಗುವಂತ ರಸ್ತೆಗಳೇನಿದ್ದಾವೆ, ಆ ರಸ್ತೆಗಳು ಹೆಚ್ಚಿನದಾಗಿ ಟ್ರಾಫಿಕ್ ಜಾಮ್ ಅಲ್ಲಿ ಕಂಡು ಬಂತು. ಇದರಿಂದಾಗಿ ವಾಹನ ಸವಾರರು ಒಂದ್ ಕಡೆ ತಮ್ಮ ತಮ್ಮ ಊರುಗಳಿಗೆ ಹೋಗಬೇಕಾದಂಥವ್ರು, ಮತ್ತೊಂದು ಕಡೆ ಸಿಟಿಯಲ್ಲಿ ಕೆಲಸ ಮುಗಿಸ್ಕೊಂಡು ವಾಪಸ್ ತಮ್ಮ ಮನೆಗೆ ಬರಬೇಕಾದಂಥವ್ರು ಕೂಡ ಪರದಾಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಗಮನಿಸ್ತಾ ಇದ್ದೀವಲ್ಲ, ಇದು ಟ್ರಾಫಿಕ್ ಜಾಮ್ ಬೆಂಗಳೂರಿನಲ್ಲಿ ಕಂಡು ಬಂದಂತಹ ದೃಶ್ಯಾವಳಿಗಳು. ಕಿಲೋಮೀಟರ್ ಗಟ್ಟಲೆ ವಾಹನಗಳು ನಿಂತಿರುವಂಥದ್ದು. ಇನ್ನು ಟ್ರಾಫಿಕ್ ಜಾಮ್ ಹೆಚ್ಚಾದಂಥ ಕಾರಣದಿಂದಾಗಿ ವಾಹನಗಳನ್ನ ಬೇರೆ ರಸ್ತೆಗಳ ಮುಖಾಂತರ ಕೂಡ ಕಳುಹಿಸಲಾಯಿತು. ಇನ್ನು ಟ್ರಾಫಿಕ್ ಜಾಮ್ ಸಮಸ್ಯೆಗೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ವಿನಯ ಒಂದು ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ, ನೋಡೋಣ ಬನ್ನಿ.
ಕ್ರಿಸ್ಮಸ್ ರಜೆಯಲ್ಲಿ ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ಟ್ರಾಫಿಕ್ ಕಿರಿಕಿರಿ ಆಗ್ತಾ ಇರ್ತಕ್ಕಂಥದ್ದು. ನಾವು ಈಗ ಇರ್ತಕ್ಕಂಥದ್ದು Mahalakshmi Layout ಕಡೆಯಿಂದ ಯಶವಂತಪುರ ಕಡೆ ಸಂಪರ್ಕ ಕಲ್ಪಿಸ್ತಕ್ಕಂತಹ ರಸ್ತೆಯಲ್ಲಿದ್ದೀವಿ. ನಾವು ನೋಡ್ಬೋದು ಸಾಕಷ್ಟು ಏನು ಕಿಲೋಮೀಟರ್ ಗಟ್ಟಲೆ ಆ ವಾಹನಗಳು ಟ್ರಾಫಿಕ್ನಲ್ಲಿ ಸಿಕ್ಕಾಕೊಂಡಿರ್ತಕ್ಕಂಥದ್ದು. ಯಾಕಂದರೆ ಸಾಯಂಕಾಲ ಸಂದರ್ಭದಲ್ಲಿ ಮನೆಗಳಿಗೆ ತೆರಳುವವರಿಗಾಗಿರ್ಬೋದು, ಸಾಕಷ್ಟು ಏನು ವಾಹನಗಳು ಇದೇ ರಸ್ತೆಯಿಂದ, ಆ ಬಸ್ಗಳು ಇದೇ ರಸ್ತೆಯಲ್ಲಿ ರಾಜ್ಯದ ಬೇರೆ ಕಡೆಗಳಿಗೂ ಸಂಪರ್ಕ ಕಲ್ಪಿಸುತ್ತೆ. ಹೀಗಾಗಿ ಇದೇ ದಾರಿಯಲ್ಲಿ ಸಾಕಷ್ಟು ಟ್ರಾಫಿಕ್ ಇರ್ತಕ್ಕಂಥದ್ದು ನೋಡ್ಬೋದು. ಸಾಕಷ್ಟು ವಾಹನಗಳು ಇಲ್ಲಿ ಸಾಲುಗಟ್ಟಲೆ ಇರ್ತಕ್ಕಂಥ ನಿಂತಿರ್ತಕ್ಕಂಥದ್ದು. ಮತ್ತೊಂದು ಕಡೆ ಈ ಕಡೆ ನಮ್ಮ ಬಲಭಾಗದಲ್ಲೂ ಈ ಕಡೆ ರಸ್ತೆಗಳನ್ನು ನಾವು ನೋಡೋದಾದರೆ ಸಾಕಷ್ಟು ಏನು ಖಾಲಿ ಖಾಲಿ ಹೊಡಿತಾ ಇದೆ. ಆದರೆ ಏನು ಬೇರೆ ಕಡೆ ಹೋಗುವಂತಹ ರಸ್ತೆ ಏನು ಬೆಂಗಳೂರಿನಿಂದ ಬೇರೆ ಕಡೆ ಹೊರಗಡೆ ಸಂಪರ್ಕ ಕಲ್ಪಿಸ್ತಕ್ಕಂತಹ ಈ ರಸ್ತೆಯಲ್ಲಿ ಸಾಕಷ್ಟು ಟ್ರಾಫಿಕ್ ಜಾಮ್ ಆಗಿರ್ತಕ್ಕಂಥದ್ದು. ಅದಲ್ಲದೆ ಈ ಕಡೆ ಮೈಸೂರು ಸ್ಯಾಂಡಲ್ ಸೋಪ್ ಫ್ಯಾಕ್ಟ್ರಿ ಕೂಡ ಇದೆ, ಇಲ್ಲೇ ಪಕ್ಕದಲ್ಲಿ ನೋಡ್ಬೋದು. ಇಲ್ಲೂ ಕೂಡ ಏನು ಈ ಕಡೆ ಸಾಕಷ್ಟು ಟ್ರಾಫಿಕ್ ಇದೆ. ಅದಲ್ಲದೆ ಕೂಡ ಪಕ್ಕದ ಓರಿಯನ್ ಮಾಲ್ ಕೂಡ ಇರ್ತಕ್ಕಂಥದ್ದು. ಹೀಗಾಗಿ ರಾಜ್ಕುಮಾರ್ ರಸ್ತೆಯಲ್ಲೂ ಕೂಡ ಸಾಕಷ್ಟು ಟ್ರಾಫಿಕ್ ಜಾಮ್ ಇರ್ತಕ್ಕಂಥದ್ದು. ಪ್ರತಿ ಬಾರಿ ಕೂಡ ಏನು ರಜೆಗಳು ಇದ್ದಂಥ ಸಂದರ್ಭದಲ್ಲಿ ಏನು ಟ್ರಾಫಿಕ್ ಇರಲ್ಲ. ಆದರೆ ಇವತ್ತು ರಜೆ ಮತ್ತು ಕ್ರಿಸ್ಮಸ್ ಹಿನ್ನೆಲೆಯಲ್ಲಿ ಏನು ಸಾಕಷ್ಟು ಟ್ರಾಫಿಕ್ ಜಾಮ್ ಆಗಿರ್ತಕ್ಕಂಥದ್ದು. ಹೀಗಾಗಿ ಏನು ಜನರಿಗೆ ಈಗ ಒಂದು ಟ್ರಾಫಿಕ್ನ ಬಿಸಿ ತಟ್ಟಿರ್ತಕ್ಕಂಥದ್ದು. ಅದಲ್ಲದೆ ನಗರದ ಸಾಕಷ್ಟು ರಸ್ತೆಗಳಲ್ಲೂ ಕೂಡ ಇದೇ ರೀತಿಯಾದಂತಹ ಟ್ರಾಫಿಕ್ ಇರ್ತಕ್ಕಂಥದ್ದು. ಹೀಗಾಗಿ ಇವತ್ತು ಏನು ಮನೆಗಳ ಕಡೆಗೆ ಕೆಲಸಗಳನ್ನು ಮುಗಿಸಿ ಹೋಗುವವರಿಗೆ ಒಂದು ಈ ಒಂದು ಟ್ರಾಫಿಕ್ನ ಬಿಸಿ ತಟ್ಟಿದೆ ಅಂತಲೇ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಶ್ರೀಕಾಂತ್ ಜೊತೆ ವಿನಾಯಕ್ ಗುರವ್, ಟಿವಿ ನೈನ್, ಬೆಂಗಳೂರು.